ಶ್ರೀ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಪ್ರಸೀದಂತು. ಶ್ರೀ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಧಾರ್ಮಿಕ ಪರ್ವ ಮಹಾಮಹೋತ್ಸವ. ಶ್ರೀ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಮಹಾಸಂಸ್ಥಾನ, ಜಾಲಹಳ್ಳಿ ಮಠ, ಕಲಕೇರಿ, ತಾಲೂಕು ತಾಳಿಕೋಟಿ, ಜಿಲ್ಲೆ ವಿಜಯಪುರ. ಈ ಶುಭ ಸಂದರ್ಭದಲ್ಲಿ ನಡೆಯುವ ವಿಶೇಷ ಕಾರ್ಯಕ್ರಮಗಳು.
ಸದಾ ಜಾಗೃತಿಗೊಳಿಸಬೇಕು. ನಮ್ಮ ನಾಡಿನ ಮತ್ತು ನಮ್ಮ ಧರ್ಮದ ಸಂಸ್ಕೃತಿ ಸಂಸ್ಕಾರಗಳನ್ನ, ರಾಷ್ಟ್ರ ಪ್ರೇಮವನ್ನ ಬೆಳೆಸಿಕೊಂಡು ಹೋಗಬೇಕು ಅಂತಕ್ಕಂಥ ದೃಷ್ಟಿಕೋನ ಇಟ್ಟುಕೊಂಡು ಗತಕಾಲದ ಇತಿಹಾಸದಿಂದಲೂ ಕೂಡ ಅನೇಕ ಮಠಮಾನ್ಯಗಳು ಮಾಡುವುದರ ಜೊತೆಗೆ ಜಾಲಹಳ್ಳಿಯಲ್ಲಿ ಆಗಿರ್ಬೋದು, ಒಡ್ಡೊಡಿಗೆಯಲ್ಲಿ ಆಗಿರ್ಬೋದು, ಅವರು ಶಾಖಾ ಮಠಗಳಲ್ಲಿ ಮಾಡ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನ, ಈ ಜನಪರ ಕಾರ್ಯಕ್ರಮಗಳನ್ನು ಮಾಡುವುದರ ಜೊತೆಗೆ ಬರುವಂತ ಪೀಳಿಗೆಗೂ ಕೂಡ ಜ್ಞಾನ ದಾಸೋಹದ ಶಿಕ್ಷಣ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಮತ್ತು ಅದರ ಜೊತೆಗೆ ದಾಸೋಹ ಸೇವೆಯನ್ನು ಮಾಡತಕ್ಕಂಥ ಪರಮ ಪೂಜ್ಯರು ಇವತ್ತು ಇಲ್ಲಿನೂ ಕೂಡ ಈ ಒಂದು ಮಹತ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ಮೊದಲಿನಿಂದಲೂ ನಡೆಸಿಕೊಂಡು ಬಂದಿರತಕ್ಕಂಥದ್ದು ಬಹುತೇಕ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ಸಂಗತಿ. ಇವತ್ತು ಆ ಪಡ್ಕೊಳ್ಳುವಂಥ ಭಾಗ್ಯ ನಮ್ಗೆಲ್ಲರಿಗೂ ಕೂಡ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಶ್ರೀಗಳನ್ನ ನಾನು ಮತ್ತೊಮ್ಮೆ ಅಭಿವಂದಿಸಬೇಕಾಗ್ತದೆ. ಬಂಧುಗಳೇ, ಇವತ್ತು ಅನೇಕ ಮಠಾಧೀಶರು ಇಂಥ ಜಾಗೃತಿ ಸಂಸ್ಕಾರಯುತ ಕಾರ್ಯಕ್ರಮಗಳನ್ನ ಇತಿಹಾಸ ಕಾಲದಿಂದಲೂ ಮಾಡ್ಕೊತ ಬಂದಿದ್ದಾರೆ. ಆದ್ರೆ ನಮ್ಮ ಹಿಂದೂ ಸನಾತನ ಧರ್ಮೀಯರಂತೆ ನಾವು ಅದೀವಿ, ನಮ್ಮಲ್ಲಿ ಒಂದು ಕೊರತೆಯನ್ನು ಎದ್ದು ಕಾಣ್ಲಿಕ್ಕತ್ತದ. ಇವತ್ತು ಆ ಕೊರತೆ ಬಹಳಷ್ಟು ಎದ್ದದಂತಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನದು ಕೊರತೆ ಅಂತಂದ್ರ, ನಾವುಗಳೆಲ್ಲರೂ ಈ ಒಂದು ಪುಣ್ಯ ಕಾರ್ಯಕ್ರಮ ಆಗಿರ್ಬೋದು, ಸಂಸ್ಕಾರ ಕಾರ್ಯಕ್ರಮಗಳಾಗಿರ್ಬೋದು, ಗುರುಗಳು ನಡೆಸ್ತಕ್ಕಂಥ ಪ್ರವಚನ, ಇಂಥ ಕಾರ್ಯಕ್ರಮಗಳಲ್ಲಿ ನಾವು ಸಮಯಾವಕಾಶಗಳನ್ನು ಮಾಡಿಕೊಂಡು ಹೋಗಿ ಅಲ್ಲಿ ಸಮಯ ಕೊಡದೇ ಇರತಕ್ಕಂಥದ್ದನ್ನ ನಾವು ಇವತ್ತು ಎದ್ದು ಕಾಣ್ತಾ ಇದ್ದೇವೆ. ಇವತ್ತು ಈ ನಿಟ್ಟಿನಲ್ಲಿ ತಾವುಗಳೆಲ್ಲರೂ ಕೂಡ ಮಾಧ್ಯಮದಲ್ಲಿ ಕಾಣ್ತಾ ಇದ್ದೀರಿ.
ಇವತ್ತು ನಮ್ಮ ಧರ್ಮ ಅನೇಕ ಕೌಲುಗಳನ್ನು ಒಡೆದು ಹಿಂದೂ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಒಂದು ಸನಾತನ ಜೀವನದ ಪದ್ಧತಿ. ಇವತ್ತು ಅದರಲ್ಲಿ ಅನೇಕ ಕೌಲುಗಳನ್ನು ಒಡೆದು ಇವತ್ತು ರಾಜಕೀಯ ಮುಖಂಡರಾಗಿರ್ಬೋದು, ಅನೇಕ ಗುರುಮಾನ್ಯರಾಗಿರ್ಬೋದು, ಒಂದೊಂದು ವಿಚಾರದಿಂದ ಈ ಒಡಿತಕ್ಕಂಥ ಕೌಲುಗಳಿಂದ ಕೂಡ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಸಂತತಿ ಕ್ಷೀಣಿಸ್ತಾರೆ ಏನಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕ್ಕೆ ಅಡಿಮಣಿದು, ತತ್ಸ್ವರೂಪರು, ಪೀಠದ ಒಡೆಯರು ಆಗಿರ್ತಕ್ಕಂಥ ಶ್ರೀ ಪಾದವೇ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯ. ಇದು ಈ ಭೂಮಿ ಈ ಒಂದು 15 ವರ್ಷಗಳ ಹಿಂದೆ ಹೆಂಗಿತ್ತು ಅಂತಂದ್ರ, ಈ ಆಜು ಬಾಜು ಜಮೀನು ಇತ್ತಲ್ಲ, ಆ ಜಮೀನು ಇದ್ದಂಗೆ ಇತ್ತು. ಆದ್ರ ಇವತ್ತ ಈ ಭೂಮಿ ಸ್ವರ್ಗ ಆಗ್ಯದ. ಯಾಕೆ ಸ್ವರ್ಗ ಆಗ್ಯದ ಅಂದ್ರ, ಜಯಶಾಂತಲಿಂಗ ಶಿವಾಚಾರ್ಯರು ಇಲ್ಲಿ ಪಾದವನ್ನು ಇಟ್ಟಾರ ಅನ್ನೋ ಒಂದು ಉದ್ದೇಶಕ್ಕೆ ಇಲ್ಲಿ ಸ್ವರ್ಗ ಆಗ್ಯದ. ಈ ಸ್ವರ್ಗವನ್ನ ನಿರ್ಮಾಣ ಮಾಡ್ಯಾರ. ಕೇವಲ ಅವರು ಬರೀ ಶಿಕ್ಷಣ ಸಂಸ್ಥೆಯನ್ನು ಅಷ್ಟೇ ಅಲ್ಲ, ಇಲ್ಲಿ ಒಂದು ಪರಂಪರೆಯನ್ನ ಹುಟ್ಟುಹಾಕುವಂತ ಕೆಲಸವನ್ನ ಇವತ್ತಿನ ನಿರ್ಮಾಣ ಮಾಡಕತ್ತಾರ. ಅದು ಎಂಥ ಪರಂಪರೆ ಅಂತಂದ್ರ, ಈ ಕಲಿಕೇರಿ ಮತ್ತು ಸುತ್ತಮುತ್ತ ಹಳ್ಳಿ ಯಾವತ್ತೂ ಧರ್ಮದಿಂದ ಕಂಗೊಳಿಸಬೇಕು. ನಾ ಈ ಸಂದರ್ಭದಲ್ಲಿ ಒಂದು ವಿಷಯವನ್ನ ಸ್ಪಷ್ಟವಾಗಿ ಹೇಳಕ್ ಕೊಡ್ತೇನೆ. ಕಲಿಕೇರಿ ಗದ್ದಿಗೆ ಮಠದಲ್ಲಿ ಮೂರ್ತಿಗಳು ಹಳಿ ಆಗಿದ್ವು. ನಾವು ಬಹಳ ಸಣ್ಣವರಿದ್ದೆವು. ಅವಾಗ ನಮ್ಮ ದೇಶಮುಖರು ಅವರೆಲ್ಲ ಒಂದು ಹಿರಿಯರು ಒಂದು ತಂಡ, ಡಿ.ಕೆ. ದೇಸಾಯಿ ಅವರು, ಡಾಕ್ಟರ್ ಬಿ.ಎ. ದೇಸಾಯಿ ಅವರು, ಕಡ್ಕೋಳ್ ಸರ್ ಅವರು ಎಲ್ಲರೂ ಕೂಡ್ಕೊಂಡು ಪೂಜ್ಯ ಅಪ್ಪಾಜಿಯವರ ಕಡೆಯಿಂದ ಕರ್ಕೊಂಡ್ಬಂದು ಶ್ರೀ ವೀರಗಂಟಿ ಮಡಿವಾಳೇಶ್ವರ ಮೂರ್ತಿ ಸ್ಥಾಪನೆ ಮಾಡಿದ್ರು. ತದನಂತರದಲ್ಲಿ ಹಿರೇಮಠದ ಏನಿತ್ತು, ಬರೀ ಒಂದು ಗಾಡಿ ಇತ್ತು. ಆ ಹಿರೇಮಠ ಹೋಗಿ ಇವತ್ತು ಸ್ವರ್ಗ ಆಗ್ಯದ ಹಿರೇಮಠ. ಅದು ಸ್ವರ್ಗ ಆಗಕ್ಕೆ ಕಾರಣ, ಮೂಲ ಕಾರಣ ಅಂದ್ರೆ ಯಾರಂದ್ರ ಜಾಲಹಳ್ಳಿ ಅಪ್ಪಾಜಿ ಅವರು ಮತ್ತು ಬಾಗಣಗಿರಿ ಪರಮ ಪೂಜ್ಯರು. ಯಾಕ ಒಂದು ಗುರುವಿನ ಊರು ಪಾದ ಇಟ್ಟಂದ್ರ ಆ ನೆಲ ಸ್ವರ್ಗ ಆಗ್ತದ ಅಂತಂದ್ರ ಇದೇ ಕಾರಣ.
ಅಂತ ಪೂಜ್ಯರು ಇವತ್ತ ಕಳೆದ 3 ವರ್ಷಗಳಿಂದ ನಾವೇನು ಪಂಚಾಚಾರ ಯುಗಮಾನೋತ್ಸವದ ಕಾರ್ಯಕ್ರಮವನ್ನ ಪೂಜ್ಯ ಅಪ್ಪಾಜಿಯವರು ಸಿಂದಗಿಯಲ್ಲಿ ವಹಿಸಿಕೊಂಡ್ರು. ತದನಂತರದಲ್ಲಿ ಈ ಕಾರ್ಯಕ್ರಮ ಚಾಲುವಾಯಿತು. ಚಾಲುವಾಗಿ ಇಲ್ಲಿ ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು, ಏನ್ ಮಾಡಬೇಕು, ಯಾರ್ಯಾರು ಕರೆಸ್ಬೇಕು, ಎಲ್ಲಾ ಒಂದು ರೂಪುರೇಷೆಗಳನ್ನ ಹಾಕೊಂಡು ಕಳೆದ 2 ವರ್ಷದಿಂದ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ಇಲ್ಲಿ ನೆರವೇರಿಸಿದ್ರು. ಜೊತೆಯಲ್ಲಿ ಬರೀ ಕಾರ್ಯಕ್ರಮ ಅಷ್ಟೇ ಮಾಡಲಿಲ್ಲ, ಮೂಲ ಜಯಶಾಂತಲಿಂಗೇಶ್ವರನ್ನ ಜಾಲಹಳ್ಳಿಯಿಂದ ಕಲಿಕೇರಿ ಕರ್ಕೊಂಡ್ಬಂದು ಕಲಿಕೇರಿಯಲ್ಲಿ ಸ್ಥಾಪನೆ ಮಾಡಿದರು. ಅಂತ ಒಂದು ಈ ಕ್ಷೇತ್ರವನ್ನ ಪೂಜ್ಯ ಅಪ್ಪಾಜಿಯವರು ಮಾಡಿದಾರ. ಇದರ ಸದುಪಯೋಗವನ್ನ ನಾವೆಲ್ಲರೂ ತಗೊಳ್ಬೇಕು. ಇದು ಕಾರ್ಯಕ್ರಮ ಕೇವಲ ಶಿಷ್ಯರಿಗೆ ಅಷ್ಟೇ ಸೀಮಿತ ಅಲ್ಲ, ಇಡೀ ಕಲಿಕೇರಿ ಮತ್ತು ಸುತ್ತಮುತ್ತಲ ಎಲ್ಲ ಮನುಕುಲಕ್ಕೂ ಈ ಕಾರ್ಯಕ್ರಮ ಸೀಮಿತ ಅದ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ರಿ. ಪಾಲ್ಗೊಂಡು ಪೂಜ್ಯರು ಒಂದು ಪೂಜ್ಯರು ಹ್ಯಾಂಗ ಅದಾರ ಅಂದ್ರೆ ಅವ್ರು ಕಲ್ಸಕ್ಕರೆ ಇದ್ದಂಗ ಅದಾರ. ಕಲ್ಸಕ್ಕರೆ ಎಕಡೆ ಕಡೆನೂ ಸೀನೆ, ಹ್ಯಾಂಗ ತಿಂದ್ರು ಸೀನೆ ಅಂತ ಒಂದು ಕಲ್ಸಕ್ಕರೆ ರೂಪದಲ್ಲಿ ಅಪ್ಪಾಜಿಯವರು ಇಲ್ಲಿ ಪಾದವನ್ನು ಇಟ್ಟಾರ. ಅದಕ್ಕೆ ತಾವೆಲ್ಲ ಭಕ್ತ ಕೋಟಿ ಆ ಒಂದು ಸದುಪಯೋಗನ ಪಡ್ಕೊಳ್ಳಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ.
ನೋಡಿದಾಗ ಧಾರ್ಮಿಕ ಪರ್ವದ ಮಹೋತ್ಸವ ಅಂತಿತ್ತು. ನನಗೂ ಅರ್ಥ ಆಗಲಿಲ್ಲ ಇದು ಧಾರ್ಮಿಕ ಪರ್ವ ಅಂದ್ರೆ ಏನು ಅಂತೇಳಿ. ನಾನು ಗೂಗಲ್ ಸರ್ಚ್ ಮಾಡಿದೆ, ಎಲ್ಲ ಮಾಡಿದೆ, ಅರ್ಥ ಆಗಲಿಲ್ಲ. ಅದ್ರ ಕಡೆಗೆ ಗುರುಗಳಿಗೆ ಕೇಳಿದೆ ನಾನು. ಪರ್ವ ಅಂದ್ರೆ ಗೂಗಲ್ ಸರ್ಚ್ ಮಾಡಿದಾಗ ಹೇಳ್ತು ಒಂದು ಮಹಾಕಾವ್ಯ ಅಂತೇಳಿ. ಧಾರ್ಮಿಕ ಪರ್ವ ಅಂದ್ರೆ ಧಾರ್ಮಿಕವಾಗಿರುವಂಥ ಒಂದು ಮಹಾಕಾವ್ಯ ಅಂದ್ರೆ ಈ ಕಾರ್ಯಕ್ರಮ ಹೆಂಗೆ ನಾವು ಮಹಾಭಾರತ ರಾಮಾಯಣ ಮಹಾಕಾವ್ಯ ಅಂತೀವಲ್ಲ, ಈ ಕಾರ್ಯಕ್ರಮವನ್ನು ಕೂಡ ನಾವು ಮಹಾಕಾವ್ಯ ಅಂತ ಹೇಳಲಿಕ್ಕೆ ಅಡ್ಡಿ ಇಲ್ಲ ಅನ್ಬೋದು. ಕಾರಣ ಏನು ಅಂದ್ರೆ ಪೂಜ್ಯರ ಆಶೀರ್ವಾದ ಕೇವಲ ಕಲಕೇರಿಯ ಮೇಲಲ್ಲ, ಕೇವಲ ಜಾಲಹಳ್ಳಿಯ ಮೇಲಲ್ಲ, ಕೇವಲ ಬಿಜಾಪುರದ ಮೇಲಲ್ಲ, ಎಲ್ಲ ಈ ನಾಡಿನ ಎಲ್ಲ ಸದ್ಭಕ್ತರ ಮೇಲೆ ಇರುವಂತಹ ಯಾರಾದರೂ ಅನುಷ್ಠಾನ ಮೂರ್ತಿಗಳಿದ್ರೆ ಪರಮ ಪೂಜ್ಯ ಜಾಲಹಳ್ಳಿ ಪೂಜ್ಯರು ಅಂತ ಹೇಳ್ಬೋದು ನಾವು. ಯುವಯತಿಗಳ ಮಾರ್ಗದರ್ಶಕರಾಗಿ ಸದಾಕಾಲ ಅವರ ಬೆನ್ನೆಲುಬಾಗಿ ನಿಂತು ಅವರಿಗೆ ಮಾರ್ಗದರ್ಶನವಂತ ನೀಡುವುದರೊಂದಿಗೆ ನನ್ನನ್ನು ಕೂಡ ಈ ಕಾರ್ಯಕ್ರಮವನ್ನು ಕರೆದು ಒಂದು ನೀವು ಧರ್ಮ ಸಂದೇಶವನ್ನು ನೀಡಬೇಕು ಅಂದರು. ಅಪ್ಪಣೆಯಾಗಿ ನಮಗೂ ಗುರುವಿನ ಆಜ್ಞೆಯನ್ನು ನಾವು ಮೀರಬಾರದು ಅಂಥೇಳಿ ನಾವು ಅವರ ಆಜ್ಞೆಯಂತೆ ನಾವು ಈ ಕಾರ್ಯಕ್ರಮಕ್ಕೆ ಬಂದೀವಿ. ಅದರೊಳಗೆ ವಿಶೇಷವಾಗಿ ಒಂದು ವಿಷಯ ಏನು ಅಂದ್ರೆ ವಿಶ್ವ ಕಲ್ಯಾಣ. ನಾವು ಆ ಕಲ್ಯಾಣ ಈ ಕಲ್ಯಾಣ ನೋಡಿದ್ವಿ, ಇದೇನು ವಿಶ್ವ ಕಲ್ಯಾಣ ಅಂದ್ವಿ. ವಿಶ್ವ ಕಲ್ಯಾಣ ಅಂದ್ರೆ ಇಡೀ ಜಗತ್ತಿನ ಒಳಿತನ್ನ ಬಯಸುವುದು ಅಂದ್ರೆ ನಿಸ್ವಾರ್ಥದಿಂದ ಬದುಕುವುದು ಅಂತ ಅರ್ಥ. ಆದರೆ ಇಂದು ನಾವು ಯಾವ ಹಂತದೊಳಗಿದ್ದೀವಿ ಅಂದ್ರೆ, ಈ ಜಗತ್ತಿನೊಳಗೆ ನಾವೆಲ್ಲರೂ ಕೂಡ ನಮ್ಮದೇ ಆಗಿರುವಂತಹ ಬದುಕನ್ನು ಕಟ್ಟಿಕೊಂಡಿದ್ದೀವಿ. ಆ ಬದುಕಿನೊಳಗೆ ಪ್ರತಿದಿನ ಒಂದು ಹೋರಾಟ ಅಂತ ಹೇಳ್ಬೋದು, ನಿತ್ಯ ಸಂಘರ್ಷವೂ ಕೂಡ ಇದೆ. ನಮ್ಮಲ್ಲಿ ಯಾವಾಗ ವೈಚಾರಿಕತೆ ಪ್ರಜ್ಞತೆ ಜಾಸ್ತಿ ಆಗ್ತಾ ಹೋಯಿತು, ಆಗ ನಮ್ಮಲ್ಲಿರುವಂತಹ ಸಂಸ್ಕೃತಿಯ ಸಭ್ಯತೆ ಮಾಯವಾಗ್ತಾ ಬಂತು. ನಾವೆಲ್ಲರೂ ಕೂಡ ವಿಚಾರ ಮಾಡಬೇಕು, ಯಾವಾಗ ವಿಜ್ಞಾನದೊಂದಿಗೆ ನಮ್ಮ ಸಂಸ್ಕೃತಿಯನ್ನ ತುಲನೆ ಮಾಡಿದಾಗ ವಿಜ್ಞಾನಕ್ಕೂ ಮತ್ತು ಸನಾತನ ಸಂಸ್ಕೃತಿಗೂ ಕೂಡ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ಅಂತ ಹೇಳ್ಬೋದು. ಕಾರಣ ಏನು ಅಂದ್ರೆ, ನಾವು ಯಾವಾಗ ವೈಚಾರಿಕತೆಯನ್ನು ಮೈಗೂಡಿಸ್ತಾ ಹೊಂಟ್ವಿ, ನಮ್ಮ ಸಂಸ್ಕೃತಿಯನ್ನು ನಾವು ಮರೀತಾ ಹೋಗ್ತಾ ಇದ್ವಿ. ಅದಕ್ಕೆ ಮೂಲ ಕಾರಣ ಏನು ಅಂದ್ರೆ, ನಮ್ಮ ಧರ್ಮದ ಚಿಂತನೆಯನ್ನು ನಾವು ಮಾಡ್ತಾ ಇಲ್ಲ. ಈ ನಾವು ಏನು ವಿಚಾರ ಮಾಡಕತ್ತೀವಿ ಅಂದ್ರೆ, ಹಣ ಸಂಪಾದನೆ ಮಾಡುವುದೇ ನಮ್ಮದು ದೊಡ್ಡ ಗುರಿ ಅಂತ ನಾವು ತಿಳ್ಕೊಂಡಿವಿ.
ಏನೇನೋ ಆಗ್ತದೆ ಜಗತ್ತಿನಲ್ಲಿ. ಹ್ಯಾಂಗ ಪರಿಸ್ಥಿತಿ ಅಂದ್ರೆ, ಒಂದು ಧರ್ಮ ಸಂದೇಶ ಕೊಟ್ಟರು ಕೂಡ ಅದ್ರ ತಪ್ಪು ಹುಡುಕುವಂತ ದೃಶ್ಯ ಮಾಧ್ಯಮಗಳು ಬಂದಾವ. ಒಬ್ಬ ಸ್ವಾಮೀಜಿ ನಿಷ್ಠುರಾಗಿ ಸಮಾಜವನ್ನು ತಿದ್ದುವಂತ ಕೆಲಸ ಮಾಡಿದ್ರೆ ಅದಕ್ಕೆ ಕೆಲವೊಂದು ಮಂದಿ ಕೆಟ್ಟ ಕಮೆಂಟ್ ಮಾಡುವಂತ ವಿಚಾರ ಬಂದ. ಎಂತ ದುರಂತ ನೋಡಿದು ಮಾಧ್ಯಮ. ಆದ್ರೆ ನಮ್ಮ ಅಪ್ಪರು ಏನ್ ಮಾಡ್ತಾರಂದ್ರ, ಮಾಧ್ಯಮದ ಮುಖಾಂತರ ಅಷ್ಟೇ ಅಲ್ಲ, ಪ್ರತಿಯೊಬ್ಬರ ಭಕ್ತರ ಹೃದಯದಲ್ಲಿ ಕೂಡ ವಿಶ್ವ ಕಲ್ಯಾಣ ಆಲಿ ಅಂತೇಳಿ ಇಂಥ ಕಾರ್ಯಕ್ರಮ ಮಾಡಕತ್ತಾರೆ. ಇಲ್ಲಿ ನಮ್ಮ ಕುಲಕರ್ಣಿಯರ ಜಾಗವನ್ನ ಕೊಟ್ರೆ ಇಲ್ಲಿ ಅಪ್ಪೋರು ಅದನ್ನ ಕಮರ್ಷಿಯಲ್ ಆಗಿ ಮಾಡ್ಬೋದಾಗಿತ್ತು. ಬರೇ ಶಿಕ್ಷಣ ಸಂಸ್ಥೆಯನ್ನು ತೆಗೆದು ಬರೇ ವಿದ್ಯೆ ಕೊಡುವಂತ ಕೆಲಸವನ್ನು ಮಾಡ್ಬೇಕಾಗಿತ್ತು. ಆದ್ರೆ ನಮ್ಮ ಅಪ್ಪರೊಂದು ದೊಡ್ಡ ಗುಣ ಏನ್ ಮಾಡಿದ್ರಪ್ಪ ಅಂತಂದ್ರ, ಕಲಕೇರಿ ಕುಲಕರ್ಣಿಯರು ಕೊಟ್ಟಂತ ಜಾಗ ವಿಶ್ವಕ್ಕನೇ ಮುಟ್ಟಬೇಕಂತ ಹೇಳ್ಬಿಟ್ಟು ಅವ್ರು ಏನ್ ಮಾಡಿದ್ರು, ಪಂಚಪೀಠಾಧೀಶರು ಯುಗಮಾನೋತ್ಸವವನ್ನು ಮಾಡಿ ಇಡೀ ಜಗತ್ತಿನಲ್ಲಿ ಸುವರ್ಣಾಕ್ಷರದಲ್ಲಿರುವಂತ ಕೆಲಸವನ್ನು ಮಾಡಲ್ಲ ಅಪ್ಪವರು. ಅದು ನಿಜವಾದ ಗುರು ಮಾಡುವಂತ ಕೆಲಸ ಅಂತ ನಾವು ಹೇಳ್ಬೇಕಾದ್ರೆ ಇವತ್ತು. ಸರಿ, ಕಾರ್ಯಕ್ರಮ ಮಾಡಿದ್ರೆ ಅಪ್ಪವರು ಅಷ್ಟಕ್ಕೆ ಮರಿಬಹುದಾಗಿತ್ತು. ಅವ್ರೊಂದು ಸಂಕಲ್ಪ ಏನಿತ್ತಪ್ಪ ಅಂದ್ರೆ, ಜಾಲಹಳ್ಳಿ ಜಯಶಾಂತಲಿಂಗೇಶ್ವರ ಅದರ, ವಿಜಯಪುರದಲ್ಲಿ ವಿಶ್ವಶಾಂತಿ ಪೀಠ ಐತಿ, ಆದ್ರೆ ನಾನು ಹುಟ್ಟರಲ್ಲಿ ಏನಾದ್ರೂ ಮಾಡ್ಬೇಕಂತ ತಮ್ಮ ಗುರುವಿನ ಒಂದು ಮೂರ್ತಿಯನ್ನು ಶಿವಲಿಂಗ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಯಾರಿಗಾಗಿಯಪ್ಪ ಅಂದ್ರ ಅದು ನಿಮ್ಮಂತ ಭಕ್ತರಿಗಾಗಿ ಮಾಡಿರಂತ ನಾವೆಲ್ಲ ತಿಳ್ಕೊಬೇಕಾಗ್ಯದ ಇವತ್ತು.
ಆ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಪ್ರತಿ ವರ್ಷನೂ ಕೂಡ ಪೂಜ್ಯರು ಧರ್ಮ ಜಾಗೃತಿ, ಜೀವನ ಜಾಗೃತಿ, ವಿಶ್ವ ಕಲ್ಯಾಣ ಕಾರ್ಯಕ್ರಮ ಮಾಡಕತ್ತಾರೆ. ಮಾಡುವಂತ ಉದ್ದೇಶ ಯಾರಿಗಪ್ಪ ಅಂತಂದ್ರ, ಮಮ ಭಕ್ತೋ ಮಮ ಅಧಿಕ, ನನ್ನ ಭಕ್ತರಿಗಾಗಿ ನಾ ಮಾಡಕತ್ತೀನಿ ಅಂತ ಹೇಳಕತ್ತಾರೆ. ಅದಕ್ಕೆ ಹೇಳ್ತಾರ, ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗಂತ ಮೈಲಾರ ಬಸವಲಿಂಗ ಶರಣರು ಒಂದ್ ಕಡೆ ಹೇಳ್ತಾರೆ. ನಾವು ಕುಲಕರ್ಣಿಯವ್ರು ಹೇಳಿದ್ರು, 15 ವರ್ಷದಿಂದ ಇದೊಂದು ಹೊಲ ಇತ್ತು, ಪಕ್ಕದ ಹೊಲ ಇದ್ದಂಗ ಹೊಲ ಇತ್ತಿದ್ದು ಅಂತ ಹೇಳಿದ್ರು. ಆದ್ರೆ ಒಬ್ಬ ಶಿವಯೋಗಿಲಿ ಪಾದ ಇಟ್ಟಾನಂದ್ರ ಇದು ಹ್ಯಾಂಗ ಏನಪ್ಪ ಅಂದ್ರೆ, ಎಲ್ಲರೂ ಕೈಲಾಸಕ್ಕೆ ಹೋಗ್ತೀವಿ, ಆ ಕೈಲಾಸವನ್ನು ದೊರೆಯತಕ್ಕಂಥ ಪರಮ ಪೂಜ್ಯರಾರಿದ್ರ ನಾವು ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಮಹಾಶಿವಯೋಗಿಗಳು ಅಂತ ನಾವು ಹೇಳ್ಬೇಕಾಗ್ತದೆ ಇವತ್ತು. ಅವ್ರು ಎಲ್ಲೇ ಭಕ್ತರಿರ್ಲಿ, ಭಕ್ತರ ಮನೆಗೆ ಹೋಗ್ಲಿ, ಆಮೇಲಿಂದ ಅಮಾವಾಸ್ಯೆ ಹುಣ್ಣಿಮೆಗೆ ನಾ ಏನ್ ಹೇಳ್ಬೇಕಲ್ಲ, ನಿಮ್ಗೆಲ್ಲ ಅನುಭವ ಐತಿ. ಪೂಜ್ಯರ ಬಳಿ ಯಾರು ಹೋಗ್ತಾರ, ಯಾರು ದುಃಖದಿಂದ ಹೋಗ್ತಾರ, ಅವ್ರು ಖುಷಿಯಿಂದ ಬರುವಂತ ಭಕ್ತರು ಎಲ್ಲಿ ಆಶೀರ್ವಾದ ಪಡಿತಾರಂದ್ರ ಜಯಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿ ಹತ್ರ ಆಶೀರ್ವಾದ ಪಡಿತಾರ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ ಇವತ್ತು.
ನಮಗೆ ಅಭಿವೃದ್ಧಿಯನ್ನು ಕಲಿಸಿಕೊಟ್ರೆ ವಿಜ್ಞಾನದಿಂದ ಸಾಕಷ್ಟು ಮನಸ್ಸಿನ ತೊಳಲಾಟದಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಲವು ವರ್ಷಗಳ ಹಿಂದೆ ನಾವೆಲ್ಲ ಅಜ್ಞಾನಿಗಳಾಗಿ ದೇವರು ನಮ್ಮನ್ನು ಕಾಪಾಡ್ತಾನೆನ್ನುವ ನಂಬಿಕೆಯಿಂದ ಬದುಕ್ತಾ ಇದ್ದೀವಿ. ಎಲ್ಲರೂ ನೆಮ್ಮದಿಯ ಜೀವನವನ್ನು ಕಾಣ್ತಾ ಇದ್ದೀವಿ. ಕಲಿಕೆ ಜಾಸ್ತಿಯಾಗಿ ಸುಶಿಕ್ಷಿತರಾದ ನಂತರ ನಮ್ಮೆಲ್ಲರ ತಲೆಯಲ್ಲಿ ಬಂದಂತಹ ಒಂದು ವಿಚಾರ ಏನಂತಂದ್ರೆ, ದೇವರನ್ನೋದು ಸುಳ್ಳ, ವಿಜ್ಞಾನ ಯುಗದಲ್ಲಿ ದೇವರನ್ನು ಇದಾನಂತ ಹೇಳಿ ನಾವು ಅದನ್ನ ಸಾದರಪಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಜೀವನ ನಡೆಸ್ತಾ ಸಾಕಷ್ಟು ಸಮಸ್ಯೆಗಳಿಗೆ ನಾವೆಲ್ಲ ತುತ್ತಾಗ್ತಾ ಇದ್ದೀವಿ. ಸಮಾಜದಲ್ಲಿರೋರನ್ನ ಮೂರು ವಿಧಗಳಲ್ಲಿ ನಾವು ಭಾಗ ಮಾಡಬಹುದು: ಅಜ್ಞಾನಿಗಳು, ವಿಜ್ಞಾನಿಗಳು ಮತ್ತು ಸುಜ್ಞಾನಿಗಳಂತ. ಅಜ್ಞಾನಿಗಳಂತಂದ್ರೆ ಅವರಿಗೆ ಅಕ್ಷರ ಜ್ಞಾನ ಇರಲ್ಲ, ಸಂಸ್ಕಾರವೂ ಸಹ ಅವರಲ್ಲಿ ಇರುವುದಿಲ್ಲ. ಅಂಥವರನ್ನು ನಾವು ಅಜ್ಞಾನಿಗಳಂತೇವಿ. ಪುರಾತನ ಕಾಲದಲ್ಲಿ ಕಾಡಿನಲ್ಲಿ ವಾಸಿಸುತ್ತಿದ್ದಂತಹ ಮಾನವ ಅಜ್ಞಾನಿಯಾಗಿದ್ದ. ತದನಂತರ ಎಲ್ಲ ಪರಮ ಪೂಜ್ಯರ ಒಂದು ಆಶೀರ್ವಾದದಿಂದ ಸಂಸ್ಕಾರವನ್ನು ಪಡೆದ ನಂತರ ಆತ ಒಳ್ಳೆಯ ವ್ಯಕ್ತಿಯಾದ. ಮುಂದೆ ವಿಜ್ಞಾನ ಕಲಿತ ವಿಜ್ಞಾನಿಯಾಗಿ ತಾನೇ ಪೂಜಿಸುತ್ತಿದ್ದಂತಹ ಗುರುಗಳನ್ನ ತಿರಸ್ಕರಿಸುವಂತ ಒಂದು ಬುದ್ಧಿ ಬಂತು. ಆದ್ರೆ ಯಾವ ಮನುಷ್ಯ ವಿಜ್ಞಾನದ ಜೊತೆಗೆ ಸಂಸ್ಕಾರವನ್ನು ಅಳವಡಿಸಿಕೊಂಡು ಬದುಕ್ತಿದ್ದಾನೆ, ಆತ ಸುಜ್ಞಾನಿಯಾಗಿದ್ದಾನೆ. ವರ್ತಮಾನ ಕಾಲದಲ್ಲಿ ಅಂತಹ ವ್ಯಕ್ತಿಗಳ ಸಂಖ್ಯೆ ಬಹಳ ವಿರಳವಾಗಿದೆ. ಹಾಗಾಗಿ ಸಾಕಷ್ಟು ಸಮಸ್ಯೆಗಳನ್ನು ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ. ಬಹಳಷ್ಟು ನಮ್ಮಲ್ಲಿ ಸಮಸ್ಯೆಗಳು, ಧರ್ಮದ ಸಮಸ್ಯೆ, ಜಾತಿಯ ಸಮಸ್ಯೆ ಇದು ಉಂಟಾಗಲಿಕ್ಕೆ ಕಾರಣ ಏನಂತಂದ್ರೆ, ನಾವೆಲ್ಲರೂ ಮಾನವರು ಅನ್ನೋದಕ್ಕಿಂತ ಜಾಸ್ತಿ ನಾವೇ ಶ್ರೇಷ್ಠ ಅಂತ ಬದುಕುವುದೇ ಇದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಪರಮ ಜಗದ್ಗುರು ಪಂಚಾಚಾರ್ಯರ ಒಂದು ಸಂದೇಶ ಏನಪ್ಪಾ ಅಂತಂದ್ರೆ, ಮಾನವ ಜನ್ಮಕ್ಕೆ ಜಯವಾಗಲಿ ಅನ್ನೋದು. ಅಂದ್ರೆ ನಾವೆಲ್ಲರೂ ಏನೇ ಆಗಿರಲಿ, ಬೇರೆ ಧರ್ಮ ಜಾತಿ ಏನೇ ಆಗಿರಲಿ, ಆದರೆ ನಾವೆಲ್ಲರೂ ಮಾನವರಾಗಿರಬೇಕು ಮತ್ತು ಮಾನವಂತರಾಗಿ ಬದುಕಬೇಕನ್ನುವ ಸಂದೇಶವನ್ನ ಸುಮಾರು ವರ್ಷಗಳಿಂದ ಎಲ್ಲ ಜಗದ್ಗುರು ಪಂಚಾಚಾರ್ಯರು ನಮಗೆ ನೀಡ್ತಾ ಬಂದಿದ್ದಾರೆ. ಆ ಒಂದು ಅಡಿಯಲ್ಲಿ ಇವತ್ತು ಪರಮ ಪೂಜ್ಯರಾದಂಥ ಜಗದಾರಾಧ್ಯ ಜಯಶಾಂತ ಲಿಂಗೇಶ್ವರ ಮಹಾಸ್ವಾಮಿಗಳು ನಮಗೆ ಸಂಸ್ಕಾರದ ಜೊತೆಗೆ ಉಚಿತವಾದ ಶಿಕ್ಷಣವನ್ನು ಸಹ ನೀಡ್ತಾ ಇದ್ದಾರೆ.